ಲಕುಮಿ ಸಿನಿ ಕ್ರಿಯೇಷನ್ ಮತ್ತು ಲೋ ಬಜೆಟ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಹರ್ಷಿತ್ ಸೋಮೇಶ್ವರ ನಿರ್ದೇಶನದಲ್ಲಿ ತಯಾರಾದ ಅನರ್ಕಲಿ ತುಳು ಚಲನಚಿತ್ರ ಸದ್ಯದಲ್ಲೇ ಬಿಡುಗಡೆಯಾಗಲಿದೆ. ಈ ಚಿತ್ರದ ಪತ್ರಿಕಾಗೋಷ್ಠಿ ಸೋಮವಾರ ನಗರದಲ್ಲಿ ನಡೆಯಿತು. ಮಾಧ್ಯಮವನ್ನುದ್ದೇಶಿಸಿ ಮಾತನಾಡಿದ ಲಯನ್ ಕಿಶೋರ್ ಡಿ ಶೆಟ್ಟಿ ಅವರು, ಅನರ್ಕಲಿ ಸಿನಿಮಾ ಈಗಾಗಲೇ ಪ್ರೀಮಿಯರ್ ಶೋ ಏರ್ಪಡಿಸಲಾಗಿದೆ. ಸಿನಿಮಾ ನೋಡಿದ ಪ್ರೇಕ್ಷಕರು ನಮ್ಮ ಪ್ರಯತ್ನವನ್ನ ಮುಕ್ತಕಂಠದಿಂದ ಶ್ಲಾಘಿಸಿದ್ದಾರೆ. ಈ ಸಿನಿಮಾ ಕುರಿತು ತುಳುನಾಡಿನಲ್ಲಿ ಒಳ್ಳೆಯ ಮಾತುಗಳು ಕೇಳಿಬರುತ್ತಿದೆ. ಇದು ನಮ್ಮ ಚಿತ್ರತಂಡಕ್ಕೆ ಖುಷಿ ತಂದಿದೆ. ಆಗಸ್ಟ್ 23ರಂದು ಸಿನಿಮಾ ಬಿಡುಗಡೆಯಾಗಲಿದ್ದು, ತುಳುವರು ಸಿನಿಮಾ ನೋಡಿ ನಮ್ಮನ್ನು ಗೆಲ್ಲಿಸಬೇಕು ಎಂದರು. ನಟ ಶೋಭರಾಜ್ ಪಾವರು ಮಾತನಾಡಿ, ಇದೊಂದು ಪರಿಶುದ್ಧವಾದ ತುಳು ಸಿನಿಮಾ. ಈ ಸಿನಿಮಾ ಹಿಂದೆ ಬಂದಿಲ್ಲ, ಹಾಗಿದೆ ಹೀಗಿದೆ ಎಂದು ಸುಮ್ಮನೆ ಹೇಳುವುದಿಲ್ಲ. ಆದರೆ ಈ ಸಿನಿಮಾ ನೋಡಿದ ಬಳಿಕ 2 ದಿನಗಳಾದರೂ ನಿಮ್ಮನ್ನು ಕಾಡುತ್ತೆ. ನಿಮ್ಮ ಹಣಕ್ಕೆ ಖಂಡಿತ ಲಾಸ್ ಆಗೋದಿಲ್ಲ ಎಂದರು. ನಟಿ RJ ಮಧುರ ಮಾತನಾಡಿ, ಸಿನಿಮಾ ನೋಡಿದವರು ತುಂಬಾ ಚೆನ್ನಾಗಿದೆ ಎಂದು ಬೆನ್ನು ತಟ್ಟಿದ್ದಾರೆ. ತುಳುವರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದಲ್ಲಿ ನಾವು ಇನ್ನಷ್ಟು ಕಡಿಮೆ ಬಜೆಟ್ನಲ್ಲಿ ಸಿನಿಮಾ ಮಾಡಲು ಸಾಧ್ಯ. ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು ಎಂದರು. ನಿರ್ದೇಶಕ ಹರ್ಷ ಸೋಮೇಶ್ವರ ಮಾತನಾಡಿ, ನೀವು ತಲೆಕಾಲಿಟ್ಟುಕೊಂಡು ಸಿನಿಮಾ ನೋಡಲು ಬನ್ನಿ. ಯಾಕೆಂದರೆ ಈ ಸಿನಿಮಾದಲ್ಲಿ 2 ಗಂಟೆ 10 ನಿಮಿಷಗಳ ಕಾಲ ನಿಮ್ಮನ್ನು ರಂಜಿಸಲು ಏನೆಲ್ಲ ಬೇಕೋ ಅದನ್ನೆಲ್ಲ ತೋರಿಸಿದ್ದೇವೆ. ಹೀಗಾಗಿ ತುಳು ಭಾಷೆ, ತುಳು ಸಿನಿಮಾವನ್ನು ಉಳಿಸಲು ಎಲ್ಲರೂ ಒಂದಾಗಿ ನಮ್ಮ ಸಿನಿಮಾ ನೋಡಿ ಬೆಂಬಲಿಸಿ ಎಂದು ಹೇಳಿದರು. ವೇದಿಕೆಯಲ್ಲಿ ಅರುಣ್ ರೈ ಪುತ್ತೂರು, ವಾತ್ಸಲ್ಯ, ಲಂಚುಲಾಲ್, ರಜನೀಶ್ ಕೋಟ್ಯಾನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೀಪಕ್ ರೈ ಪಾಣಾಜೆ ಅಂಚೆನೆ ರಾಮಕುಂಜ ಮೊಕಲ ಪೂರ ಎಡ್ಡೆ ಈ ಸಿನಿಮಾಡಕುಲು ಬೆನ್ನಿ ಬೆಂತೇರು. ಖಂಡಿತವಾದ ನಿಕ್ಲೆಗ್ ಈ ನಿಕ್ಲೆಗ್ ಮಂಡತ್ತೆ ಸಮಾಜ ಈಗ ಈ ಒಂಜಿ ಸಿನಿಮಾ ಎಡ್ಡೆ ಮೂಡ್ದು ಬರ್ಪುನ ಒಂಜಿ ನಿಕಲ ಒಂಜಿ ಅನಿಸಿಕೆ. ಎಂಕಲ್ ಸಿನಿಮಾ ನಿಕ್ಲು ಪನ್ಪಿನತ್ತೆ ಸಿನಿಮಾ ಎಡ್ಡೆ ರೀತಿಯ ಮೂಡ್ದು ಬೈದುಂಡು.
ಬಹುಶಃ ನಿಕ್ಲು ಆಲ್ರೆಡಿ ನಿಕ್ಲು ಮುರಣಿ ಪ್ರೀಮಿಯರ್ ಶೋ ತೂತಿನಕ್ಲು ಅಥವಾ ಟೆಕ್ನಿಕಲ್ ಶೋ ತೂತಿನಕ್ಲಿಗೆ ಅರ್ಥ ಆದಿಪ್ಪುಂದೆನ್ನುವೆ. ಈ ಸಿನಿಮಾ ವಿಭಿನ್ನತೆ ಇನಿಮುಟ್ಟ ಬರಂದನ ಅಂಚ ಇಂಚ ಅಂಚಿನ ದಾಲತ್ ಸಂಗತಿ ಪೊಕ್ಕಡೆ ಇಜ್ಜಂದಿನ ಮತ್ತೆ ಬಿಲ್ಡಪ್ ಕೊರ್ರೆ ಬಲ್ಲಿ. ಈ ಸಿನಿಮಾದ ಪಾಸಿಬಿಲಿಟೀಸ್ ಎಂಜಿನ ಪಂಡ ನಿಕುಲು ತೂಪುನ 2 ಗಂಟೆ 2 ಗಂಟೆ 10 ನಿಮಿಷ, 2 ಗಂಟೆ 10 ನಿಮಿಷ 130 ನಿಮಿಷ ಎಂಚಿನ ಉಂಡ ಅವೇನು ನಿಕುಲು ಒಂಜಿ 2 ದಿನ ಮರಪುಜಾರು ಎಂಗೇಜ್ ಆದಿವನಾರು ಮರಪುಜಾರು ಪಂಡ ದಾಯ ಪೋಯ ಮಾರ ಅಂಚತ್ತು ಗಡಿ ಗಡಿ ಇರ್ನ ರಿಯಾಕ್ಷನ್ ಎಂಕಿದ ಅಂಚನೆ ಗೊತ್ತು ಅಂಚ.
ಇಂಚ ಮಂತದ ಐಕೋಸ್ಕರ ಬತ್ತು ತೂಲೆ ಪಂದ್ ಪನ್ಪುಜ. ನಮೊಂಜಿ ಮಸ್ತ್ ಎಡ್ಡೆ ಪ್ರಯತ್ನ ಕೊರ್ತ, ಅವು ಬಾರಿ ಪೊರ್ಲುಡು ಮೂಡುದು ಬೈದುಂಡು. ಅಂಚಾದ ನಿಕುಲು ವಾ ಎಕ್ಸ್ಪೆಕ್ಟೇಷನ್ಸ್ ಲ ದೀವಂದೆ ಥಿಯೇಟರ್ಗ್ ಬಲೆ ಬತ್ ಸಿನಿಮಾ ತೂಯಿ ಬೊಕ್ಕ ನಿಕ್ಲೆಗ್ ದಾದ ಫೀಲ್ ಆಂಡ್ ಎಂಚ ಆಂಡ್ ಪಂದ್ ನಿಕ್ಲ್ ಎಂಕ್ಲೆಗ್ ಪನ್ಲೆ ಪಂದ್ ಕೇನೊಂದಲ್ಲ. ಮಾತ್ರ ಮಾತೆರ್ಲ ಥಿಯೇಟರ್ಗ್ ಬತ್ತು.